Hello friends, welcome to Agastya's vlog. ಇವತ್ತಿನ ವಿಡಿಯೋ ಒಳಗೆ ನಾವು ಮಸ್ತ್ ನಮಗೆ ಕುಂಬಳಕಾಯಿ ಒಳಗೆ ಗಾರ್ಗಿ ಮತ್ತು sweet ಪುರಿನ ಹೆಂಗೆ ಮಾಡೋದಂತ ನೋಡೋಣ. ಬರೀ ಕಡಿಮೆ ಟೈಮ್ ಒಳಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು. ಸೊ ಕುಂಬಳಕಾಯಿನ ನೀವು ಈ ಥರ ಮೇಲಿನ ಸಿಪ್ಪೆ ತಕ್ಕೊಂಡು ಒಳಗೆಲ್ಲ ಬೀಜಗಳನ್ನು ಕ್ಲೀನ್ ಮಾಡಿ ಕಸ ಸಲ ಈ ಥರ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಇದನ್ನ ತುರ್ಕೋಬೇಕಾಗ್ತದೆ. ಜೊತೆಗೆ ಇದ್ರ ಕುಂಬಳಕಾಯಿ ಬೀಜಗಳೇನದಾವಲ್ಲ ಇವನು ಒಣಗಿಸ್ಕಸ್ ತಿಂದ್ರೆ ಭಾರಿ ಟೈಮ್ ಪಾಸು ಆಗ್ತದೆ ಆ್ಯಂಡ್ ಚಲೋನು ಹತ್ತತಾವು. ಸೊ ಇಲ್ಲೇ ಕುಂಬಳಕಾಯಿ ಮೇಲಿನ ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಕಸ ಇದನ್ನು ನೀಟಾಗಿ ತುರ್ಕೊಂಡು ಇಟ್ಕೋಬೇಕು. ಇದನ್ನು ಮಾಡಲಿಕ್ಕೆ ಕಡಿಮೆ ಟೈಮು ಇರ್ತದೆ ಆ್ಯಂಡ್ ಚಳಿಗಾಲ ಒಳಗಾಗಿರ್ಬೋದು ಒಂದು ಸ್ವಲ್ಪ ಹೆಲ್ದಿ ಇರ್ತದೆ. ಚಳಿಗಾಲ ಒಳಗೆ ಎಸ್ಪೆಷಲಿ ಈ ಥರ ಗೋಧಿ ಸ್ವೀಟ್ನ ತಿನ್ನೋದ್ರಿಂದ, ಚಳಿ ಇರೋದ್ರಿಂದ ಸ್ವಲ್ಪ ಸ್ಕಿನ್ನಿಗೆ ಅದು ಎಲ್ಲ ಚಲೋ ಇರ್ತೈತಿ. ಇನ್ನು ಇದಕ್ಕೆ ನಮ್ಗೆ ಬೆಲ್ಲದ ಪಾಕ ಮಾಡ್ಕೋಬೇಕಾಗ್ತದೆ. ಹೀಗಾಗಿ ಸ್ವಲ್ಪ ನೀರೊಳಗೆ ಬೆಲ್ಲ ಹಾಕಿ ಅದನ್ನು ಕರ್ಗೋವರೆಗೂ ನೀಟಾಗಿ ಕುದಿಸ್ಕೋಬೇಕಾಗ್ತದೆ. ಸೊ ಇದನ್ನು ನೀವು ಮಧ್ಯಾಹ್ನ ಲಂಚ್ ಟೈಮ್ ಒಳಗಾರು ತಿನ್ಕೋಬೋದು, ಇಲ್ಲ ಅಂದ್ರೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಥರನೂ ತಿನ್ಕೋಬೋದು. ಚಂದ ಟೇಸ್ಟಿ ಇರ್ತದೆ. ಬೇರೆ ಬೇರೆ ಶೇಪ್ ಒಳಗೂ ನೀವು ಇದನ್ನು ರೆಡಿ ಮಾಡ್ಕೋಬೋದು. ನಾವಿಲ್ಲಿ ಎರಡು ಥರ ತೋರಿಸ್ತೇವೆ. ಸೊ ಇದೇನು ಕುಂಬಳಕಾಯಿನ ಈ ಥರ ತೆರ್ಕೊಂಡು ಅಥವಾ ತುರ್ಕೊಂಡು ಇಟ್ಕೊಂಡಿರ್ತೇವಲ್ಲ, ಅದನ್ನು ಯಾವಾಗ ಬೆಲ್ಲದ ಒಂದು ಪಾಕ ಥರ ರೆಡಿ ಆಗ್ತೈತಲ್ಲ, ಬೆಲ್ಲ ಪೂರ್ತಿ ಎಲ್ಲ ಏನು ಕರಗ್ತೈತಲ್ಲ, ಆವಾಗ ಅದ್ರೊಳಗೆ ಈ ಒಂದು ತುರ್ಕೊಂಡಿದ್ದನ್ನ ಹಾಕಿ ಕುದಿಸ್ಕೋಬೇಕಾಗ್ತೈತಿ. ಅದಕ್ಕಿಂತ ಮುಂಚೆ ನಾವೇನು ಮಾಡ್ಬೇಕಂದ್ರೆ ಬೆಲ್ಲದೊಳಗೆ ಏನಾರ ಒಂದಷ್ಟು ಕಸ ಏನಾರ ಇರ್ತೈತಿ, ಹೀಗಾಗಿ ಅದನ್ನು ಫಸ್ಟ್ ಸೋಸ್ಕೊಂಡು ಅದ್ರ ಒಳಗೆ ಕುಂಬಳಕಾಯಿ ಏನು ತುರ್ಕೊಂಡಿರ್ತೇವಲ್ಲ ಅದನ್ನು ಹಾಕಿ ಕಸ ಚಂದ ನಮಗೆ ಕುದಿಸ್ಕೋಬೇಕಾಗ್ತೈತಿ ಹಸಿ ಸ್ಮೆಲ್ ಹೋಗೋವರೆಗೂ. ಸೊ ಇದನ್ನು ಒಂದು ಸೈಡ್ ಕುದಿಯಾಕಿಡಬೇಕು. ಕುದಿಯಾಕಿಟ್ಟ ತಕ್ಷಣ ಈ ಕಡೆ ನಾವು ಇದಕ್ಕೆ ಒಂದು ಹಿಟ್ಟನ್ನ ರೆಡಿ ಮಾಡ್ಕೋಬೇಕಾಗ್ತೈತಿ. ಆ ಹಿಟ್ಟಿಗೆ ನಾವು ಗೋಧಿ ಹಿಟ್ಟನ್ನ ಬಳಸ್ಕೊಳ್ಳಿಕತ್ತೀವಿ. ಮೈದಾ ಹಿಟ್ಟು ಅಷ್ಟು ಹೆಲ್ದಿ ಅಲ್ಲ, ಹೀಗಾಗಿ ಗೋಧಿ ಹಿಟ್ಟನ್ನ ಬಳಸ್ಕೋಬೇಕಾಗ್ತೈತಿ. ಸೊ ಇದನ್ನು ಈ ಕಡೆ ಸೈಡ ಚಂದ ನಮಗೆ ಸಣ್ಣ ಲೋ ಫ್ಲೇಮ್ ಒಳಗೆ ಕುದಿಲಿಕ್ಕೆ ಇಡೋಣ. ಸೊ ಇದನ್ನು ನಮ್ಮ ಹಳ್ಳಿ ಸೈಡ್ ಒಳಗೆ ಜಾಸ್ತಿ ಅಂದ್ರೆ ಜಾಸ್ತಿ ಜನ ಮಾಡ್ತಾರೆ, ಬಳೆ ಶೇಪ್ ಒಳಗೆ ಜಾಸ್ತಿ ಮಾಡ್ತಾರೆ, ಭಾಳ ಇಷ್ಟಪಟ್ಟು ತಿಂತಾರೆ. ಏನೋ ಹಬ್ಬ ಬರಲಿ ಅಥವಾ ಯಾರ್ದಾರ ಮನೆಗೆ ಏನಾರ ಅಡ್ಗೆ ಕಟ್ಟೋದಿರಲಿ, ಸೇಮಂತ ಇರಲಿ, ನಾಮಕರಣ ಇರಲಿ, ಏನೇ ಇದ್ದರೂ ಇದನ್ನೊಂದು ಅಡ್ಗೆ ಒಳಗೆ ಕಟ್ಕೊಂಡು ಹೋಗೇ ಬಿಡ್ತಾರೆ ಫಿಕ್ಸ. ಸೊ ಇದನ್ನು ಹಿಟ್ಟನ್ನು ತಿನ್ಬೋದು ಭಾಳಷ್ಟು ಒಂದು 8-10 ದಿನಗಂಟ್ಲೆ. ಸೊ ಇಲ್ಲೇ ಗೋಧಿ ಹಿಟ್ಟು ತೊಗೊಂಡೇವಿ. ಈ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕೋಬೇಕಾಗ್ತೈತಿ. ಸೊ ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಕಸ ಏನು ಒಂದು ಕುದಿಸಿ ಇಟ್ಕೊಂಡಿರ್ತಿರಲ್ಲ, ಇದು ಕುಂಬಳಕಾಯಿ ಮತ್ತು ಬೆಲ್ಲ ಕುದಿಸಿ ಇಟ್ಕೊಂಡಿದ್ನ ಅದನ್ನು ಇದ್ರೊಳಗೆ ಹಾಕಿ ನೀಟಾಗಿ ಅದನ್ನು ಕಲಸ್ಕೋಬೇಕಾಗ್ತೈತಿ. ಸ್ವಲ್ಪ ಬಿಸಿ ಇರಂತಲೇ ಫಸ್ಟ್ ಸ್ಪೂನ್ ಸಹಾಯದಿಂದ ಕಲಸ್ಕೊಳ್ರಿ. ಆಮೇಲೆ ಕೈಯಿಂದ ನೀವು ಮಾಡ್ಕೋಬೇಕಾಗ್ತೈತಿ. ಯಾಕಂದ್ರೆ ಕೈಯಿಂದ ನಾವು ಎಷ್ಟೇ ಡೆವಲಪ್ ಆದ್ರೂ ಅಥವಾ ಎಷ್ಟೇ ಮುಂದೆ ಹೊಂಟ್ರೂ ಕೈಯಿಂದ ನಾವು ಯೂಸ್ ಮಾಡ್ದ ಒಂದಷ್ಟು ಐಟಮ್ ಮಾಡ್ರೆ ಅಷ್ಟು ಟೇಸ್ಟು ಇರೋಂಗಿಲ್ಲ, ಅಷ್ಟು ಚಂದ ಇರೋಂಗಿಲ್ಲ. ಸೊ ನೀಟಾಗಿ ಕೈಯಿಂದ ಇದನ್ನ ಮಸ್ತ್ ನಮಗೆ ಕಲಸ್ಕೊಳ್ರಿ. ಹಂಗೆ ಇದಕ್ಕೆ ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕೋಬೇಕು. ಒಂದು ರುಚಿ ಆ್ಯಡ್ ಮಾಡ್ತದೆ. ಹೀಗಾಗಿ ಸೊ ಇದನ್ನ ಕಲಿಸ್ಕೊಂಡು ಈ ಥರ ಪುರಿ ಥರ ನೀವು ಲಟ್ಟಿಸ್ಕೊಂಡನು ಫ್ರೈ ಮಾಡ್ಕೋಬೋದು, ಅಥವಾ ಶೇಪ್ ನೀವು 2-3 ಥರ ಕೊಟ್ಕೋಬೋದು. ಬಟ್ ಜಾಸ್ತಿ ಏನು ಮಾಡ್ತಾರಂದ್ರೆ ಗಾರ್ಗಿ ಅಂತೇಳಿ ಯೂಸ್ ಮಾಡ್ತಾರೆ ನಮ್ಮ ಕಡೆ ಅದು ವರ್ಡ್. ಗಾರ್ಗಿ ಮಾಡ್ಕೋಬೇಕಂದ್ರೆ ಬಳಿ ಥರ ಶೇಪ್ ಕೊಟ್ಕೊಂಡು ರೌಂಡ್ ಒಂದು ಬಳಿ ಥರ ಮಾಡ್ಕೊಂಡು ಕಸ ನೀವು ಅದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲ ಅದು ಮಾಡ್ಕೊಳ್ಳಿಕ್ಕೆ ಬರವಲ್ತು, ಕಠಿಣ ಆಗತೈತಿ ಅಥವಾ ಟೈಮ್ ಇಲ್ಲ ಅಂತ ಅನ್ನೋರು ಈ ಥರ ಚಿಕ್ಕ ಚಿಕ್ಕ ಪುರಿ ಥರ ನೀವು ಲಟ್ಟಿಸ್ಕೊಂಡನು ಇದನ್ನು ಫ್ರೈ ಮಾಡ್ಕೊಂಡು ಕಾಸ ತಿನ್ಬೋದು. ಸೊ ನೀವು ಯಾರಿಗಾರ ಅಡ್ಗೆಗಳನ್ನು ಬೇರೆ ಊರಿಂದ ಊರಿಗೆ ಕಟ್ಟಾತಿದ್ರಿ ಅಂದ್ರೂ ನೀವು ಯೂಸ್ ಮಾಡ್ಬೋದು. ಸಿಂಪಲ್ಲಾಗಿ ಮನೆ ಒಳಗೆ ಲೈಟಾಗಿ sweet ಬೇಕು, ಹೆವಿ sweet ಬೇಡ ಅನ್ನೋರ್ಗೂ ಇದು ಇಷ್ಟ ಆಗ್ತದೆ. ಸೊ ಎಲ್ಲರ ನೀವು ಟ್ರಿಪ್ಪಿಗೆ ಅದು ಹೋಗೋ ಟೈಮ್ ಒಳಗೂ ಇದನ್ನು ಈ ಥರ ಒಂದಷ್ಟು ಐಟಮ್ ಕಟ್ಕೊಂಡು ಹೋಗೋದ್ರಿಂದ ಹಾಳು ಆಗಂಗಿಲ್ಲ ಆ್ಯಂಡ್ ಜಾಸ್ತಿ ಜಲ್ದಿ ಕೆಡಂಗಿಲ್ಲ. ಈಗ ಪಾಯಸ ಗೀಸ ಒಯ್ದ್ರಿ ಅಂದ್ರೆ ಸೋರಿತು ಅಥವಾ ಹಾಳಾಯಿತು ಕೆಟ್ಟಿತು ಅನ್ನೋದು ಪ್ರಾಬ್ಲಮ್ ಇರಂಗಿಲ್ಲ. ಸೊ ಈ ಥರ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಒಂದು ಗಾರ್ಗಿ ಅಥವಾ sweet ಪುರಿನ ನೀವು ಮಾಡ್ಕೋಬೋದು. ಅದು ಕುಂಬಳಕಾಯಿ ಒಳಗನು ಮಾಡ್ಕೋಬೋದು. ಇವನ್ ಇದನ್ನು ಜಸ್ಟ್ ಗೋಧಿ ಹಿಟ್ಟಿಂದನೂ ಮಾಡ್ಕೋಬೋದು. ಬಟ್ ಈ ಥರ ವೆಜಿಟೇಬಲ್ ಯೂಸ್ ಮಾಡ್ಕೊಂಡು ಮಾಡ್ರೆ ಇನ್ನೂ ಬೆಸ್ಟ್ ಇರ್ತೈತಿ. ಇಷ್ಟ ಆದ್ರೆ ನೀವು ಕೂಡ ಟ್ರೈ ಮಾಡಿರಿ. ನೆಕ್ಸ್ಟ್ ಇಂಥವ ಒಂದಷ್ಟು ವಿಡಿಯೋ ಜೊತೆ ಸಿಗೋಣ. Thank you.